Hi hello friends, welcome to my channel. Friends, video ಬಂದು ಇಂಪಾರ್ಟೆಂಟ್ ಡೇಸ್ ಆ್ಯಂಡ್ ಇವೆಂಟ್ಸ್, ಪ್ರಮುಖ ದಿನಗಳು ಮತ್ತು ಘಟನೆಗಳು 2023ರಲ್ಲಿ ಏನು ನಡೆಯುತ್ತೆ, ಸೊ ಆ ಒಂದು ಘಟನೆಗಳು ಮತ್ತು ಪ್ರಮುಖ ದಿನಗಳನ್ನ ನಾವು ಸ್ಮರಿಸೋಣ. ಸೊ ಇದು ಸಹ ಎಕ್ಸಾಮ್ಗೆ ಸುಮಾರು ಸಾರಿ ಕೇಳ್ತಾನೆ ಇರ್ತಾರೆ, ರಿಪೀಟೆಡ್ ಕ್ವಶನ್ಸ್ಗಳು. ಮತ್ತು ಅಂದರೆ ಆ ವರ್ಷದಲ್ಲಿ ಏನು ಸ್ಪೆಷಲ್ ಡೇ ಇರುತ್ತೆ, ಸೊ ಆ ಒಂದಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳ್ತಾ ಇದ್ದೀನಿ. ಸೊ ವರ್ಷ ವರ್ಷ ಏನು ಆಚರಣೆ ಮಾಡ್ಕೊಬರ್ತಾರೋ ಅಷ್ಟಕ್ಕೆ ನಾನು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಇಲ್ಲಿ. ಬಟ್ ಈ ವರ್ಷ 2023ರಲ್ಲಿ ಯಾವ್ಯಾವ ಪ್ರಮುಖ ದಿನಗಳು ಬರ್ತವೋ ಇಂಪಾರ್ಟೆಂಟಾಗಿ ಸ್ಪೆಷಲಾಗಿ, ಸೊ ಆ ಒಂದು ಡೇಸ್ಗಳನ್ನ ನಾನು ಮಾತ್ರ ಇಲ್ಲಿ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾವು ನೋಡೋದಾದರೆ, ಸೊ ನೋಡಿ, ಯಾವ ವರ್ಷವನ್ನು ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲೆಟ್ಸ್ ಎಂದು ಘೋಷಿಸಲಾಗಿದೆ? ಸೊ ನಾನು ಇದನ್ನು ಲಾಸ್ಟ್ 2000 I think ಈಗಲೇ ಲಾಸ್ಟ್ ವಿಡಿಯೋ ಏನೋ Current Affairs ಅಪ್ಲೋಡ್ ಮಾಡಿದೆ. ಸೊ ಅದರಲ್ಲೇ ಇತ್ತು ಇದು ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲೆಟ್ಸ್ ಅಂತಕ್ಕಂಥದ್ದು. 2023ನೇ ವರ್ಷವನ್ನು ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲೆಟ್ಸ್ ಎಂದು ಘೋಷಣೆಯನ್ನು ಮಾಡಿದ್ದಾರೆ 2023. ಸೊ ಅದರ ಜೊತೆಗೆ ಅಂತಾರಾಷ್ಟ್ರೀಯ ರಾಗಿಯ ವರ್ಷ ಅಂತ ಸಹ ಈ ಒಂದು 2023ನ್ನು ಘೋಷಣೆಯನ್ನು ಮಾಡಿದರು, ರಾಗಿಯ ವರ್ಷ, ಅಂತಾರಾಷ್ಟ್ರೀಯ ರಾಗಿಯ ವರ್ಷ ಅಂತ. ಸೊ ಅದೇ ರೀತಿ ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲೆಟ್ಸ್ ಅಂತಕ್ಕಂಥ ಒಂದು ವರ್ಷವನ್ನು 2023ನ್ನು ಘೋಷಣೆಯನ್ನು ಮಾಡಿದ್ದಾರೆ. ಸೊ ನೆಕ್ಸ್ಟು, ವಿಶ್ವ ಹಿಂದಿ ದಿನದ ಸಮ್ಮೇಳನ 2023ನ್ನು ಯಾವ ದೇಶವು ಆಯೋಜಿಸುತ್ತದೆ? ಸೊ ವಿಶ್ವ ಹಿಂದಿ ದಿನದ ಸಮ್ಮೇಳನ 2023ರಂದು ಫಿಜಿ ಅಂತಕ್ಕಂಥ ಒಂದು ದೇಶ ಆಯೋಜನೆ ಮಾಡುತ್ತೆ. ಇದು ಜನವರಿ 10ರಂದು, ಜನವರಿ 10. ಸೊ ಈ ದಿನ ಫಿಜಿ ಅಂತಕ್ಕಂಥದ್ದು ವಿಶ್ವ ಹಿಂದಿ ದಿನದ ಸಮ್ಮೇಳನ 2023ರ ಆತಿಥ್ಯ ಅಥವಾ ಒಂದು ಇದನ್ನು ಆಯೋಜನೆಯನ್ನು ಮಾಡುತ್ತೆ. ಸೊ ನೆಕ್ಸ್ಟ್ ಬಂದು ಮಣಿಪುರ, ಮೇಘಾಲಯ ಮತ್ತು ತ್ರಿಪುರ ರಾಜ್ಯಗಳ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಮಣಿಪುರ, ಮೇಘಾಲಯ, ತ್ರಿಪುರ ರಾಜ್ಯ ಮೂರು ಸಹ ಒಂದೇ ದಿನದ ಒಂದು ದಿನವನ್ನು ಆಚರಣೆ ಮಾಡುತ್ತೆ. ಸೊ ನಾವೀಗ ಕರ್ನಾಟಕ ರಾಜ್ಯೋತ್ಸವ ಅಂತ ಹೇಳ್ತೀವಿ, ಆ ರೀತಿ ಮಣಿಪುರ, ಮೇಘಾಲಯ, ತ್ರಿಪುರ ಬಂದು ಜನವರಿ 21ರಂದು ಅದರ ದಿನವನ್ನು ಆಚರಣೆಯನ್ನು ಮಾಡಿಕೊಳ್ಳುತ್ತೆ. ನೆಕ್ಸ್ಟು, ರಾಷ್ಟ್ರೀಯ ಐಕಾನ್ಗಳ ಜೀವನದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರಾರಂಭಿಸಲಾದ ಕಾರ್ಯಕ್ರಮದ ಹೆಸರೇನು? ರಾಷ್ಟ್ರೀಯ ಐಕಾನ್ಗಳ ಜೀವನದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ಈ ಒಂದು ಯಾವ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ ಅಂದರೆ ನೋ your leader program. ಅಂದರೆ ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಇದರಲ್ಲಿ ಮಾಡ್ತಾರೆ ಈ ಒಂದು ಇದನ್ನು. ನೋ your leader program ಅಂತಕ್ಕಂಥದ್ದು ಸುಭಾಷ್ ಚಂದ್ರ ಅವರ ನೆನಪಿಗೋಸ್ಕರ ಮಾಡ್ತಕ್ಕಂಥದ್ದು. ರಾಷ್ಟ್ರೀಯ ಐಕಾನ್ಗಳ ಜೀವನದ ಬಗ್ಗೆ ಅಂದರೆ ಯುವ ಜನತೆ ಏನಿದೆ ಅವರ ಒಂದು ಜೀವನದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಸೊ ಇದು ಸಹ ನಾನು ಕರೆಂಟ್ ಅಫೇರ್ಸಲ್ಲಿ ಹೇಳಿದ್ದೆ. ನೆಕ್ಸ್ಟ್, ಪ್ರತಿ ವರ್ಷ ಉತ್ತರ ಪ್ರದೇಶ ಸಂಸ್ಥಾಪನಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಪ್ರದೇಶ ಸಂಸ್ಥಾಪನಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ 24ರಂದು ಆಚರಣೆಯನ್ನು ಮಾಡ್ತಾರೆ. ಸೊ ನೆಕ್ಸ್ಟ್, ರಾಷ್ಟ್ರೀಯ ಪ್ರವಾಸೋದ್ಯಮ ದಿನ 2023ನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಸೊ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನ 2023 ಇದು ಬಂದು ತೆಲಂಗಾಣದಲ್ಲಿ. ಸೊ ನೆಕ್ಸ್ಟ್ ಅಂತಾರಾಷ್ಟ್ರೀಯ ಹತ್ಯಾಕಾಂಡ ನೆನಪಿನ ದಿನದ ವಿಷಯ ಯಾವುದು ದಿನ ಅಂತ ಅಂದರೆ ಅಂತಾರಾಷ್ಟ್ರೀಯ ಹತ್ಯಾಕಾಂಡದ ನೆನಪಿನ ದಿನ ಜನವರಿ 27ರಂದು. ಸೊ ನೆಕ್ಸ್ಟ್ ಭಾರತದಲ್ಲಿ ಇಂಡಿಯಾ ಎನರ್ಜಿ ವೀಕನ್ನು ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತದೆ? ಇಂಡಿಯಾ ಎನರ್ಜಿ ವೀಕ್ ಅಂತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ ಆಚರಣೆಯನ್ನು ಮಾಡ್ತಾರೆ. ಸೊ ನೆಕ್ಸ್ಟ್ ಅಂತಾರಾಷ್ಟ್ರೀಯ ಮಾನವ ಭ್ರಾತೃತ್ವ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಮಾನವರ ಭ್ರಾತೃತ್ವ ದಿನ ಬಂದು ಫೆಬ್ರವರಿ 4. ಸೊ ನೆಕ್ಸ್ಟು ಅಂತಾರಾಷ್ಟ್ರೀಯ ಬಾಲ್ಯದ ಕ್ಯಾನ್ಸರ್ ದಿನ ನೋಡಿ, ಕ್ಯಾನ್ಸರ್ ದಿನನೇ ಬೇರೆ, ಇಲ್ಲಿ ಅಂತಾರಾಷ್ಟ್ರೀಯ ಬಾಲ್ಯದ ಕ್ಯಾನ್ಸರ್ ದಿನನೇ ಬೇರೆ. ಸೊ ಎರಡೂ ಡಿಫ್ರೆಂಟ್ ಇದೆ. ಸೊ ಅಂತಾರಾಷ್ಟ್ರೀಯ ಬಾಲ್ಯದ ಕ್ಯಾನ್ಸರ್ ದಿನವನ್ನು ನಾವು ಫೆಬ್ರವರಿ 15ರಂದು ಆಚರಣೆಯನ್ನು ಮಾಡ್ತೀವಿ. ನೆಕ್ಸ್ಟು ಪ್ರತಿ ವರ್ಷ ವಿಶ್ವ ಕ್ಷಯ ರೋಗದ ದಿನ ಯಾವಾಗ ಆಚರಿಸಲಾಗುತ್ತದೆ? ಈ ಒಂದು ವಿಶ್ವ ಕ್ಷಯ ರೋಗ ದಿನವನ್ನು ನಾವು ಮಾರ್ಚ್ 24ರಂದು ಆಚರಣೆ ಮಾಡ್ತೀವಿ. ಸೊ ನೆಕ್ಸ್ಟ್ ಸುಖದೇವ್ ಥಾಪರ್, ಭಗತ್ ಸಿಂಗ್ ಮತ್ತು ಶಿವರಾಮ್ ರಾಜ್ಗುರು ಅವರನ್ನ ಗಲ್ಲಿಗೇರಿಸಿದ ವಾರ್ಷಿಕೋತ್ಸವದ ನೆನಪಿಗಾಗಿ ಯಾವ ದಿನವನ್ನು ಶಹೀದ್ ದಿವಸ್ ಅಂತ ಆಚರಣೆ ಮಾಡ್ತಾರೆ? ನೋಡಿ, ಶಹೀದ್ ದಿವಸ್ ಅಂತಂದರೆ ಸುಖದೇವ್ ಥಾಪರ್, ಭಗತ್ ಸಿಂಗ್ ಮತ್ತು ಶಿವರಾಮ್ ರಾಜ್ಗುರು ಮೂರರ ನೆನಪಿಗೋಸ್ಕರ ಮಾಡ್ತಕ್ಕಂಥದ್ದು ಶಹೀದ್ ದಿವಸ್. ಸೊ ಅದು ಸಹ ಬರಬಹುದು ಶಹೀದ್ ದಿವಸ್ ಅಂತ. ಸೊ ಆ ಒಂದು ಆಚರಣೆನ ಯಾವತ್ತು ಮಾಡ್ತೀವಿ ಅಂತ ಹೇಳಿದರೆ ಮಾರ್ಚ್ 23. ಸೊ ನೆಕ್ಸ್ಟು ಸಾರ್ವತ್ರಿಕ ಸ್ವೀಕಾರ ದಿನ ನೋಡಿ, ಸಾರ್ವತ್ರಿಕ ಸ್ವೀಕಾರ ದಿನವನ್ನು ಯಾವ ದಿನವಂದು ಆಚರಿಸಲಾಗುತ್ತದೆ? ಸೊ ಮಾರ್ಚ್ 28. ನೆಕ್ಸ್ಟು ಪ್ರತಿ ವರ್ಷ ವಿಶ್ವ ಆಟಿಸಮ್ ಜಾಗೃತಿ ದಿನ, ವರ್ಲ್ಡ್ ಆಟಿಸಮ್ ಅವೇರ್ನೆಸ್ ಡೇಯನ್ನು ಯಾವಾಗ ಆಚರಿಸಲಾಗುತ್ತದೆ? ಏಪ್ರಿಲ್ 2. ಅಂತಾರಾಷ್ಟ್ರೀಯ ಆತ್ಮಸಾಕ್ಷಿಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆತ್ಮಸಾಕ್ಷಿಯ ದಿನ. ಸೊ ಅಂತಾರಾಷ್ಟ್ರೀಯ ಆತ್ಮಸಾಕ್ಷಿಯ ದಿನ ಬಂದು ಏಪ್ರಿಲ್ 5ರಂದು. ನೆಕ್ಸ್ಟು ಭಾರತದಲ್ಲಿ ರಾಷ್ಟ್ರೀಯ ಕಡಲ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ರಾಷ್ಟ್ರೀಯ ಕಡಲ ದಿನ ಏಪ್ರಿಲ್ 5ರಂದು. ನೆಕ್ಸ್ಟು ಪ್ರತಿ ವರ್ಷ ವಿಶ್ವ ಹೋಮಿಯೋಪತಿ ದಿನ, ಸೊ ವರ್ಲ್ಡ್ ಹೋಮಿಯೋಪತಿ ಡೇ 2023. ಸೊ ಇದನ್ನು ನಾವು ಆಚರಣೆ ಮಾಡೋದು ಏಪ್ರಿಲ್ 10. ನೆಕ್ಸ್ಟು ಭಾರತದಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಯಾವಾಗ ಆಚರಿಸಲಾಗುತ್ತೆ? ಅಂಬೇಡ್ಕರ್ ಜಯಂತಿ ಬಂದು ಏಪ್ರಿಲ್ 14. ಏಪ್ರಿಲ್ 14. ನೆಕ್ಸ್ಟು ಯಾವ ತಿಂಗಳಲ್ಲಿ ಪ್ರಪಂಚದಾದ್ಯಂತ ವಿಶ್ವ ಚಾಗಸ್ ರೋಗ ದಿನವನ್ನು ಆಚರಿಸಲಾಗುತ್ತದೆ? ವಿಶ್ವ ಚಾಗಸ್ ನೋಡಿ, ಕಣ್ಣಿಗೆ ಸಂಬಂಧಪಟ್ಟಂತಹ ಒಂದು ಅದು ರೋಗ. ಸೊ ಈ ಒಂದು ವರ್ಲ್ಡ್ ಚಾಗಸ್ ಡಿಸೀಸಸ್ ಡೇ ಬಂದು ಏಪ್ರಿಲ್ 14.
ಸೊ ನೆಕ್ಸ್ಟು ರಾಷ್ಟ್ರೀಯ ಪಂಚಾಯತ್ ಪ್ರಶಸ್ತಿಗಳ ಸಪ್ತಾಹವನ್ನು ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತದೆ? ಈ ಒಂದು ಏಪ್ರಿಲಲ್ಲಿ ಆಚರಣೆ ಮಾಡ್ತಾರೆ. ಈ ಒಂದು ಏಪ್ರಿಲ್ ಅಂತ ಅಂದರೆ 17ರಿಂದ 21. ಸೊ ಈ ಇಷ್ಟು 4 ದಿನಗಳಲ್ಲಿ ಈ ಒಂದು ರಾಷ್ಟ್ರೀಯ ಪಂಚಾಯತ್ ಪ್ರಶಸ್ತಿಗಳ ಸಪ್ತಾಹ ದಿನವನ್ನು ಏಪ್ರಿಲಲ್ಲಿ ಆಚರಣೆ ಮಾಡ್ತಾರೆ. ಸೊ ನೆಕ್ಸ್ಟ್ ಬಂದು 2023ರ ICT ದಿನದಲ್ಲಿ ಅಂತಾರಾಷ್ಟ್ರೀಯ ಹುಡುಗಿಯರ ಥೀಮ್ ಏನು? ಅಂತಾರಾಷ್ಟ್ರೀಯ ಹುಡುಗಿಯರ ಥೀಮ್ ಬಂದು ಜೀವನಕ್ಕಾಗಿ ಡಿಜಿಟಲ್ ಕೌಶಲ್ಯಗಳು ಅಂತಕ್ಕಂಥದ್ದು. ICT ದಿನದಲ್ಲಿ ಹೇಳಿದರೆ ICT ದಿನದಲ್ಲಿ ಅಂತಾರಾಷ್ಟ್ರೀಯ ಹುಡುಗಿಯರ ಥೀಮ್ ಬಂದು ಜೀವನಕ್ಕಾಗಿ ಡಿಜಿಟಲ್ ಕೌಶಲ್ಯಗಳು. ನೆಕ್ಸ್ಟು ಕೆಲಸದಲ್ಲಿ ಸುರಕ್ಷತೆ ಮತ್ತು ಆರೋಗ್ಯಕ್ಕಾಗಿ ವಿಶ್ವ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಕೆಲಸದಲ್ಲಿ ಸುರಕ್ಷತೆ ಮತ್ತು ಆರೋಗ್ಯಕ್ಕಾಗಿ ವಿಶ್ವ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಬಂದು ಏಪ್ರಿಲ್ 28. ಅಂತಾರಾಷ್ಟ್ರೀಯ ವಸ್ತು ಸಂಗ್ರಹಾಲಯ ದಿನ ಬಂದು ವರ್ಲ್ಡ್ ಇಂಟರ್ನ್ಯಾಷನಲ್ ಮ್ಯೂಸಿಯಂ ಡೇ ಅಂತ ಏನು ಹೇಳ್ತೀವಿ, ಸೊ ಅದು ಬಂದು ಮೇ 18ರಂದು ಆಚರಣೆಯನ್ನು ಮಾಡ್ತಾರೆ. ಸೊ ನೆಕ್ಸ್ಟ್ 75ನೇ UN ಶಾಂತಿ ಪಾಲಕರ ದಿನ, ಯುನೈಟೆಡ್ ನೇಷನ್ ಶಾಂತಿ ಪಾಲಕರ ದಿನ ವಿಷಯ ಯಾವುದು ಅಂತ ಹೇಳಿದ್ದಾರೆ. ಇಲ್ಲಿ ವಿಷಯ ಯಾವುದು ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಬಂದು ಶಾಂತಿ ನನ್ನಿಂದ ಪ್ರಾರಂಭವಾಗುತ್ತದೆ ಅಂತಕ್ಕಂಥದ್ದು ಈ ಒಂದು ದಿನದ ವಿಷಯ ಆಗಿರುತ್ತೆ. ನೆಕ್ಸ್ಟ್ ಮಿಟಲಿಗೋ ಎಂಬುದು ದೇಹದ ಯಾವ ಭಾಗದ ಮೇಲೆ ಪರಿಣಾಮ ಬೀರುವ ಅಪರೂಪದ ಸ್ಥಿತಿಯಾಗಿದೆ? ಮಿಟಲಿಗೋ ಅಂತಕ್ಕಂಥ ಒಂದು ಕಾಯಿಲೆ ಚರ್ಮಕ್ಕೆ ಸಂಬಂಧಪಟ್ಟಿದ್ದು. ಸೊ ನೆಕ್ಸ್ಟ್ ಪ್ರತಿ ವರ್ಷ ವಿಶ್ವ ಸಿಕಲ್ ಸೆಲ್ ಜಾಗೃತಿ ದಿನ, ವಿಶ್ವ ಸಿಕಲ್ ಸೆಲ್ ಜಾಗೃತಿ ದಿನ ಯಾವಾಗ ಆಚರಣೆ ಮಾಡುತ್ತಾರೆ? ಜೂನ್ 19. ಮಾದಕ ವಸ್ತುಗಳ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ಅಂತಾರಾಷ್ಟ್ರೀಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಮಾದಕ ವಸ್ತುಗಳ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ಅಂತಾರಾಷ್ಟ್ರೀಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಸೊ ಜೂನ್ 26. ನೆಕ್ಸ್ಟು ಯಾವ ಕೇಂದ್ರ ಸಚಿವಾಲಯವು ಇತ್ತೀಚೆಗೆ AI for India 2.0 ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ? ಕೇಂದ್ರ ಕೌಶಲ್ಯಾಭಿವೃದ್ಧಿ ಸಚಿವಾಲಯ. ನೆಕ್ಸ್ಟ್ ರಾಷ್ಟ್ರೀಯ ಮಾತ್ ವೀಕ್ ಅನ್ನು ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತದೆ? ರಾಷ್ಟ್ರೀಯ ಮಾತ್ ವೀಕ್ ಅನ್ನು ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತದೆ? ಜುಲೈ. ಸೊ ನೆಕ್ಸ್ಟ್ ವಿಶ್ವದ ಸ್ಥಳೀಯ ಜನರ ಅಂತಾರಾಷ್ಟ್ರೀಯ ದಿನ ಯಾವಾಗ ಆಚರಿಸಲಾಗುತ್ತದೆ? ವಿಶ್ವದ ಸ್ಥಳೀಯ ಜನರ ಅಂತಾರಾಷ್ಟ್ರೀಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಗಸ್ಟ್ 9. ವಿಶ್ವಸಂಸ್ಥೆಯಿಂದ ಅಂತಾರಾಷ್ಟ್ರೀಯ ಸಂಸದೀಯ ದಿನ, ಅಂತಾರಾಷ್ಟ್ರೀಯ ಸಂಸದೀಯ ದಿನವನ್ನು ಯಾವಾಗ ಆಚರಣೆ ಮಾಡುತ್ತಾರೆ? ಆನ್ಸರು ಜೂನ್ 30. ವಿಶ್ವ ಕಿಶ್ವಾಹಿಲಿ ಭಾಷಾ ದಿನ, ವಿಶ್ವ ಕಿಶ್ವಾಹಿಲಿ ಭಾಷಾ ದಿನವನ್ನು UN ಪ್ರತಿ ವರ್ಷ ಯಾವಾಗ ಆಚರಣೆಯನ್ನು ಮಾಡುತ್ತೆ? ಜುಲೈ 7. ಪ್ರತಿ ವರ್ಷ ವಿಶ್ವ ಸಿಂಹ ದಿನ ಯಾವಾಗ ಆಚರಿಸಲಾಗುತ್ತೆ? ವಿಶ್ವ ಸಿಂಹ ದಿನ, ಟೈಗರ್ ದಿನ ಕೇಳಿದರು PSI ಎಕ್ಸಾಮಲ್ಲಿ. ಸೊ ಇದು ವಿಶ್ವ ಸಿಂಹ ದಿನವನ್ನು ಯಾವಾಗ ಆಚರಣೆ ಮಾಡಲಾಗುತ್ತದೆ ಅಂತ ಕೇಳಿದರೆ ಸೊ ಆನ್ಸರ್ ಬಂದು ಆಗಸ್ಟ್ 10.
ಮದ್ರಾಸ್ ಎಂಬುದು ಭಾರತದ ಯಾವ ರಾಜ್ಯದ ರಾಜಧಾನಿಯ ಹಳೆಯ ಹೆಸರು ಅಂತ ಹೇಳಿದ್ದಾರೆ. ಮದ್ರಾಸ್ ಅಂತಕ್ಕಂಥದ್ದು ತಮಿಳುನಾಡಿನ ಒಂದು ಹಳೆಯ ರಾಜಧಾನಿಯ ಹೆಸರಾಗಿರುತ್ತೆ. ಭಾರತದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ರಾಷ್ಟ್ರೀಯ ಒಲಿಂಪಿಕ್ ಕಲಾ ಒಲಿಂಪಿಕ್ ಬಂದು ಮೇ 24. ಇಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನ ಕೇಳಿದ್ದಾರೆ. ಕ್ರೀಡಾ ದಿನ ಬಂದು ಆಗಸ್ಟ್ 29. ಸೊ ನೆಕ್ಸ್ಟ್ ರಾಷ್ಟ್ರೀಯ ಪೋಷಣ್ ಮಾಹ್ ಅನ್ನು ಭಾರತದಲ್ಲಿ ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತೆ? ರಾಷ್ಟ್ರೀಯ ಪೋಷಣೆ ಅಂತ ಏನು ಹೇಳ್ತೀವಿ, ಸೊ ಪೋಷಣ್ ಮಾಹ್ ಅಂತಕ್ಕಂಥದ್ದು ಯಾವ ತಿಂಗಳಲ್ಲಿ ಆಚರಣೆ ಮಾಡ್ತಾರೆ? ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ನೆಕ್ಸ್ಟ್ ರಾಜ್ಘಾಟ್ ಯಾವ ಭಾರತೀಯ ನಾಯಕನ ಸ್ಮಾರಕವಾಗಿದೆ? ಇದು ರಾಜ್ಘಾಟ್ ಅಂತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರು. ನೆಕ್ಸ್ಟ್ ನಂಬಿಕೆಗಾಗಿ ಒಟ್ಟಿಗೆ ಸುರಕ್ಷಿತ ಮತ್ತು ಸಂಪರ್ಕಿತ ಭವಿಷ್ಯಕ್ಕಾಗಿ ಸಹಯೋಗ ಅಕ್ಟೋಬರ್ 9ರಂದು ಯಾವ ದಿನದ ಥೀಮನ್ನು ಆಚರಿಸಲಾಗುತ್ತದೆ? ಸೊ ವಿಶ್ವ ಅಂಚೆ ದಿನ ಅಂತ ಏನು ಹೇಳ್ತೀವಿ ಅದನ್ನು ಅಕ್ಟೋಬರ್ 9ರಂದು ಆಚರಣೆ ಮಾಡ್ತಾರೆ. ಅದು ನಂಬಿಕೆಗಾಗಿ ಒಟ್ಟಿಗೆ ಸುರಕ್ಷಿತ ಮತ್ತು ಸಂಪರ್ಕಿತ ಭವಿಷ್ಯಕ್ಕಾಗಿ ಸಹಯೋಗ ಅಂತಕ್ಕಂಥದ್ದು ಈ 2023 ಅಕ್ಟೋಬರ್ 9ರ ಒಂದು ಥೀಮ್ ಆಗಿರುತ್ತೆ. ನೆಕ್ಸ್ಟು ಭಾರತದಲ್ಲಿ ರಾಷ್ಟ್ರೀಯ ಆಯುರ್ವೇದ ದಿನ ಯಾವಾಗ ಆಚರಣೆಯನ್ನು ಮಾಡ್ತಾರೆ? ನವೆಂಬರ್ 10ರಂದು ರಾಷ್ಟ್ರೀಯ ಆಯುರ್ವೇದ ದಿನವನ್ನು ಆಚರಣೆಯನ್ನು ಮಾಡ್ತಾರೆ. ನೆಕ್ಸ್ಟು ವಿಶ್ವ ದೃಷ್ಟಿ ದಿನ 2023ರ ಥೀಮ್ ಏನು? ವಿಶ್ವ ದೃಷ್ಟಿ ದಿನ 2023ರ ಥೀಮ್ ಅಂದರೆ ಕೆಲಸದಲ್ಲಿ ನಿಮ್ಮ ಕಣ್ಣುಗಳನ್ನು ಪ್ರೀತಿಸಿ ಅಂತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟು ವಿಶ್ವ ಅಭಿವೃದ್ಧಿ ಮಾಹಿತಿ ದಿನವನ್ನು ಯಾವಾಗ ಆಚರಿಸಲಾಗುತ್ತೆ? ವಿಶ್ವ ಅಭಿವೃದ್ಧಿ ಮಾಹಿತಿ ದಿನವನ್ನು ಅಕ್ಟೋಬರ್ 24ರಂದು ಆಚರಣೆ ಮಾಡ್ತಾರೆ. ನೆಕ್ಸ್ಟು ವಿಜಿಲೆನ್ಸ್ ಅವೇರ್ನೆಸ್ ವೀಕ್ 2023ರ ಥೀಮ್ ಏನು? ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ಬಂದು ಭ್ರಷ್ಟಾಚಾರಕ್ಕೆ ಇಲ್ಲ ಎಂದು ಹೇಳಿ ರಾಷ್ಟ್ರಕ್ಕೆ ಬದ್ಧರಾಗಿರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ವಿಶ್ವಸಂಸ್ಥೆಯು ಅಂತಾರಾಷ್ಟ್ರೀಯ ಕಾಳಜಿ ಮತ್ತು ಬೆಂಬಲ ದಿನವನ್ನು ಯಾವಾಗ ಆಚರಿಸುತ್ತದೆ? ಅಂತಾರಾಷ್ಟ್ರೀಯ ಕಾಳಜಿ ಮತ್ತು ಬೆಂಬಲ ದಿನ ಸೊ ಅಕ್ಟೋಬರ್ 29. ನೆಕ್ಸ್ಟು ಯಾವ ನಾಯಕನ ಜನ್ಮದಿನ ನೆನಪಿಗಾಗಿ ರಾಷ್ಟ್ರೀಯ ಏಕತಾ ದಿನವನ್ನು ಆಚರಿಸಲಾಗುತ್ತದೆ? ಇದು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಒಂದು ನೆನಪಿಗಾಗಿ. ನೆಕ್ಸ್ಟು ಭಾರತದ ಪ್ರತಿ ವರ್ಷ ರಾಷ್ಟ್ರೀಯ ಶಿಕ್ಷಣ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ನೋಡಿ, ನವೆಂಬರ್ 11 ರಾಷ್ಟ್ರೀಯ ಶಿಕ್ಷಣ ದಿನವನ್ನು ಆಚರಣೆಯನ್ನು ಮಾಡ್ತಾರೆ. ಸೊ ಅಬ್ದುಲ್ ಕಲಾಂ ಆಜಾದ್ ಅಂತಕ್ಕಂಥ ಒಬ್ಬರು ಇದರಲ್ಲಿ ಈ ಒಂದು ನವೆಂಬರ್ 11ರಂದು ನ್ಯಾಷನಲ್ ಎಜುಕೇಷನ್ ಡೇನ ಆಚರಣೆ ಮಾಡ್ತಾರೆ. ನೆಕ್ಸ್ಟು ವಿಶ್ವ ಪರಂಪರೆಯ ವಾರವನ್ನು ಪ್ರತಿ ವರ್ಷ ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತದೆ? ವಿಶ್ವ ಪರಂಪರೆಯ ವಾರ, ಸೊ ಆನ್ಸರು ನವೆಂಬರು. ವಿಶ್ವ ದೂರದರ್ಶನ ದಿನ 2023ರ ಥೀಮು ಪ್ರವೇಶಿಸುವಿಕೆ. ನೆಕ್ಸ್ಟ್ ಭಾರತದ ಸಂವಿಧಾನ ದಿನವನ್ನು ಯಾವಾಗ ಆಚರಣೆ ಮಾಡ್ತಾರೆ? ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನವೆಂಬರ್ 26.
ಸೊ ಭಾರತದಲ್ಲಿ ರಾಷ್ಟ್ರೀಯ ಹಾಲು ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ, ಯಾವ ತಿಂಗಳಿನಲ್ಲಿ? ಸೊ ರಾಷ್ಟ್ರೀಯ ಹಾಲು ದಿನ 2023 ಬಂದು ನವೆಂಬರ್ ತಿಂಗಳಲ್ಲಿ ಆಚರಣೆ ಮಾಡ್ತಾರೆ. ಸೊ ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಡಿಸೆಂಬರ್ 7 ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನವನ್ನು ದಿನವನ್ನು ಆಚರಣೆ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ. Thank you for watching.